ಆತ್ಮೀಯರೇ ನಮಸ್ಕಾರ. Nirmal Bharati ಯೂಟ್ಯೂಬ್ ವಾಹಿನಿಯಿಂದ ಪ್ರಾರಂಭಿಸಿರುವ ಪುಸ್ತಕ ಓದು ಮಾಲಿಕೆ ಒಂದರ ಅಡಿಯಲ್ಲಿ Dr.Karavirprabhu Kyalkond ಅವರ ದೃಢಸಂಕಲ್ಪ ಆರೋಗ್ಯಕ್ಕೆ ಕಾಯಕಲ್ಪ ಪುಸ್ತಕದ ವಿಘ್ನಹಾರಕ ತರುವ ವಿಘ್ನಗಳು ಅಂತಕ್ಕಂಥ ಒಂದು ಅಧ್ಯಾಯವನ್ನು ನಾನು ತಮ್ಮ ಮುಂದೆ ಇವತ್ತು ಪ್ರಸ್ತುತಪಡಿಸಲಿದ್ದೇನೆ. ವಿಘ್ನಹಾರಕ ತರುವ ವಿಘ್ನಗಳು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಹೌದು, ಪ್ರಥಮದಲ್ಲೇ ಗಣಪನಿಗೆ ನಮಿಸುವುದು ನಮ್ಮ ಪದ್ಧತಿ. ಈತ ವಿಘ್ನ ನಿವಾರಕ, ಕಷ್ಟ ಪರಿಹಾರಕ, ಸಿದ್ಧಿ ಪ್ರದಾಯಕ. ಈತನ ನಾಮಸ್ಮರಣೆ ಸದಾ ಶುಭದಾಯಕ. ಮೋದಕ ಮೆಲ್ಲುವ ಲಂಬೋದರನ ಅನುಗ್ರಹ ಆಸ್ತಿಕರಿಗೆ ಆಹ್ಲಾದಕರ. ಸರ್ವರಿಂದ ಪೂಜೆಗೊಳ್ಳುತ್ತಿರುವ ಗಣಪತಿ ವಿಜೃಂಭಿಸುವ ಹಬ್ಬ ಗಣೇಶ ಚತುರ್ಥಿ ಬಂದು ಹೋಯಿತು. ಮನೆ ಮನಕ್ಕೆ ಸಂತಸ ತಂದಿದೆ. ವಿಘ್ನಹಾರಕ ವಿಘ್ನಗಳನ್ನು ತರಲಿದ್ದಾನೆ ಅಂದರೆ ನಂಬಲಿಕ್ಕಿಲ್ಲ, ಆದರೆ ಇದು ವೈಜ್ಞಾನಿಕ ಸತ್ಯ. ಗಣಪತಿ ಅಪ್ಪಟ ಮಣ್ಣಿನ ಮಗ. ಮಣ್ಣಲ್ಲಿ ಏನಿಲ್ಲ, ಎಲ್ಲ ಇದೆ. ರೋಗ ರುಜಿನಗಳನ್ನು ತರಬಲ್ಲ ರೋಗಾಣುಗಳಿವೆ, ಜಂತಿನ ತತ್ತಿಗಳಿವೆ, ಪರೋಪಕಾರಿ ಜೀವಿಗಳಿವೆ. ಇಂಥ ಮಣ್ಣನ್ನೇ ಮಿಜ್ಜಿ ಮಿಜ್ಜಿ ತಿದ್ದಿ ತೀಡಿ ಗಣಪತಿಯ ಮೂರ್ತಿಯನ್ನು ಕಲಾವಿದರು ತಯಾರಿಸುತ್ತಾರೆ. ಒಣಗಿದ ನಂತರ ಮನಮೋಹಕ ಬಣ್ಣ ಬಳಿಯುತ್ತಾರೆ, ಮಿಂಚು ಹೆಚ್ಚಲು ಸುನೇರು ಹೆಚ್ಚುತ್ತಾರೆ. ಭಕ್ತಿ ಭಾವುಕತೆಗಳ ಗಡಿಮೀರಿ ವೈಜ್ಞಾನಿಕ ವಿಶ್ಲೇಷಣೆ ಮಾಡಿದಾಗ ಗಣಪ ರೋಗಾಣುಗಳ ಗುಡಾವಲು, ವಿಷ ರಸಾಯನಗಳ ರಸಗಟ್ಟಿ. ಇದು ಲೇಖಕರ ಅಭಿಪ್ರಾಯ. ಶಬ್ದ ಮಾಲಿನ್ಯದ ಸರದಾರ. ಉತ್ಸವಗಳಿಗೆ ನಮ್ಮಲ್ಲಿ ಕೊರತೆ ಇಲ್ಲ. ಅದರಲ್ಲೂ ಗಣೇಶ ಉತ್ಸವದಲ್ಲಿ ಸದ್ದುಗದ್ದಲಕ್ಕೆ ಮಿತಿ ಇಲ್ಲ. ಉತ್ಸವದ ಹೆಸರಲ್ಲಿ ಕುಣಿತ ಕುಡಿತ ಎಲ್ಲ ಹೀಗೆ ಮಾಡಬಾರದೆಂದು ಹೇಳುವ ಧೈರ್ಯ ಯಾರಿಗೂ ಇಲ್ಲ. ಅಪ್ಪಿತಪ್ಪಿ ಹೇಳಿದರೆ ವಕ್ರತುಂಡನ ವಕ್ರದೃಷ್ಟಿಗೆ ಬಲಿಯಾದೆವೆಂಬ ಭಯ ಮನದಲ್ಲಿ. ಗಣಪತಿಯನ್ನು ಕರೆತರುವಾಗ, ಪ್ರತಿಷ್ಠಾಪಿಸುವಾಗ, ಪೂಜಿಸುವಾಗ, ಕಳಿಸುವಾಗ ಕಿವಿಗಡಿಚಿಕ್ಕುವ ಪಟಾಕಿಗಳು, ಸದ್ದು, ಮೈಕಾಸುರನ ಗುದ್ದು, ಶಬ್ದ ಮಾಲಿನ್ಯ ಹೆಚ್ಚುವುದಲ್ಲದೆ ಇತ್ತೀಚಿನ ಡ್ಯಾನ್ಸ್ ಮತ್ತು ಡಿ ಜೆ ಹಚ್ಚುವುದನ್ನಂತೂ ನಾವು ಇತ್ತೀಚೆಗೆ ರೂಢಿ ಮಾಡಿಕೊಂಡಿದ್ದೇವೆ. ವಿಶ್ವ ಆರೋಗ್ಯ ಸಂಸ್ಥೆ ಸುರಕ್ಷಿತ ಗದ್ದಲ ಮಟ್ಟವನ್ನು ಕಂಡುಹಿಡಿದಿದ್ದು ಅದು ನಲವತ್ತೈದು ಡೆಸಿಬಲ್ ಎಂದು ಹೇಳಲಾಗಿದೆ. ಆದರೆ ಒಟ್ಟಾರೆ ತಜ್ಞರ ಪ್ರಕಾರ ಎಪ್ಪತ್ತೈದು ಡೆಸಿಬಲ್ಗಳಿಗಿಂತ ಕಡಿಮೆ ತೀವ್ರತೆಯುಳ್ಳ ಶಬ್ದಗಳು ಕಿವಿಗೆ ತೊಂದರೆ ಕೊಡಲಾರವು. ಒಂದು ಅಧ್ಯಯನದ ಪ್ರಕಾರ ಒಂದು ಶಕ್ತಿಯುತ ಪಟಾಕಿ ಸಿಡಿದಾಗ ಅದರ ಸದ್ದು ಅದು ಸಿಡಿದ ಜಾಗದಿಂದ ಸುಮಾರು ಹನ್ನೆರಡು ಮೀಟರ್ ದೂರದವರೆಗೆ ನೂರ ಇಪ್ಪತ್ತು ಡೆಸಿಬಲ್ಗಳಾಗಿರುತ್ತದೆ. ಇಂಥ ಎಷ್ಟೋ ಪಟಾಕಿಗಳನ್ನು ನಾವು ಗಣೇಶೋತ್ಸವದಲ್ಲಿ ಸಿಡಿಸುತ್ತೇವೆ. ಕೇವಲ ಎಪ್ಪತ್ತು ಎಪ್ಪತ್ತೈದು ಡೆಸಿಬಲ್ಗಳಿಗಿಂತಲೂ ಕಡಿಮೆ ದನಿಯನ್ನು ಕೇಳಲರ್ಹವಾಗಿದ್ದ ಕಿವಿಗೆ ಈ ನೂರ ಇಪ್ಪತ್ತು ಡೆಸಿಬಲ್ಗಳ ದನಿ ಎಂಥ ಅಪಾಯ ಮಾಡಿತು. ಪಟಾಕಿ ಸಿಡಿಮದ್ದು ಸಿಡಿಸುವಾಗ ಅವಘಡಗಳಿಂದಾಗುವ ಸುಟ್ಟ ಗಾಯಗಳಿಗೆ, ಸ್ಫೋಟಗಳಿಂದ ಸಂಭವಿಸುವ ಸಾವುಗಳಿಗೆ, ಅಪಾಯಗಳಿಗೇನೂ ಕೊರತೆಯಿಲ್ಲ. ಪ್ರತಿ ವರ್ಷ ಇವುಗಳ ಅನುಭವಗಳಾಗುತ್ತಿದ್ದರೂ ಅವುಗಳ ಬಗ್ಗೆ ಎಚ್ಚರಿಕೆ ತೆಗೆದುಕೊಳ್ಳದೆ ಇರುವುದೊಂದು ದೊಡ್ಡ ದುರಂತ. ಶಬ್ದ ಮಾಲಿನ್ಯ ನಮ್ಮ ಆರೋಗ್ಯವನ್ನು ಹದಗೆಡಿಸುತ್ತದೆ ಎಂದು ಇತ್ತೀಚಿನ ಸಂಶೋಧನೆಗಳು ಖಚಿತಪಡಿಸಿವೆ. ಗಂಭೀರ ಪ್ರಮಾಣದ ತೊಡಕು ತೊಂದರೆಗಳು ದೇಹದಲ್ಲಿ ಕಾಣಿಸಿಕೊಳ್ಳುತ್ತವೆ. ಹೆಚ್ಚಿನ ಗದ್ದಲ ತಲೆನೋವು, ಸುಸ್ತು, ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಕಾಯಿಲೆಗಳನ್ನು ಹುಟ್ಟುಹಾಕುತ್ತವೆ. ಹೃದಯ ರೋಗ ಸಮಸ್ಯೆಯ ವ್ಯಕ್ತಿಗಳಿಗೆ ಶಬ್ದ ಮಾಲಿನ್ಯ ಹೃದಯಾಘಾತ ಉಂಟು ಮಾಡುತ್ತದೆ ಎನ್ನುತ್ತವೆ ವೈದ್ಯಕೀಯ ದಾಖಲೆಗಳು. ಮಿದುಳಿನ ಮೇಲೂ ದುಷ್ಪರಿಣಾಮ ಬೀರುತ್ತದೆ. ಬಿ ಪಿ ಮತ್ತು ಹೊಟ್ಟೆ ಹುಣ್ಣುಗಳಿಗೆ ಹಾದಿ ಮಾಡುತ್ತದೆ. ಮಾನಸಿಕ ಸಮತೋಲನ ಅಸ್ತವ್ಯಸ್ತಗೊಳ್ಳುವುದು. ಶಬ್ದ ಮಾಲಿನ್ಯ ತಡೆಯಲು ಸಾರ್ವಜನಿಕರ ಸ್ವಾಸ್ಥ್ಯ ದೃಷ್ಟಿಯಿಂದ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಜಾರಿಗೊಳಿಸಬೇಕು. ಅಂದಾಗ ಮಾತ್ರ ನಮ್ಮ ಮಾನಸಿಕ ಸಮತೋಲನ ಉಳಿದೀತು. ನಾವು ಕಿವುಡ ಅರೆಕಿವುಡರಾಗುವುದು ತಪ್ಪಿತು. ಇದು ಲೇಖಕರಾದ Dr.Karavirprabhu Kyalkond ಅವರ ಅಭಿಪ್ರಾಯ. ಸದ್ದಿಲ್ಲದೆ ಸಾವು ತರುವ ಬಣ್ಣಗಳ ವಿಷ. ಇನ್ನು ಗಣಪತಿಯ ಅಂದ ಹೆಚ್ಚಿಸಲು ಕಲಾಕಾರ ಬಣ್ಣ ಬಳಿಯುತ್ತಾನೆ. ಒಂದರ್ಥದಲ್ಲಿ ಇದು ಬಣ್ಣದಲ್ಲಿ ಸೀಸ, ಆರ್ಸೆನಿಕ್ ಮುಂತಾದ ವಿಷವಸ್ತುಗಳು ಇರುತ್ತವೆ. ವಿಷ ರಸಾಯನಗಳ ಕವಚ ಹಾಕಿದಂತೆ ಎಂದರೆ ಅಡ್ಡಿಯಿಲ್ಲ. ಹತ್ತೊಂಬತ್ತನೇ ಶತಮಾನದಲ್ಲಿ ಶತ್ರುಗಳನ್ನು ಕೊಲ್ಲಲು ಆರ್ಸೆನಿಕ್ ವಿಷ ಉಣಿಕೆ ಒಂದು ಸಿದ್ಧ ಸರಳ ಮಾರ್ಗವಾಗಿತ್ತು. ಶಕ್ತಿ ಸಮರ್ ಸಾಮರ್ಥ್ಯಗಳಿಂದ ಸೋಲಿಸುವುದು ಸಾಧ್ಯವಾಗದಿದ್ದಾಗ ಯುಕ್ತಿಯಿಂದ ಮೋಸ ಮಾರ್ಗದಿಂದ ಆರ್ಸೆನಿಕ್ ಮೊರೆ ಹೊಕ್ಕು ವೈರಿ ಮರಣಶೈಲಿ ಮಲಗುವಂತೆ ಮಾಡುವುದು ಒಂದು ಅಸ್ತ್ರವಾಗಿತ್ತು. ಆರ್ಸೆನಿಕ್ಕನ್ನು ಅಧಿಕ ಪ್ರಮಾಣದಲ್ಲಿ ಒಂದೇ ಸಾರಿ ಸೇವಿಸಿದರೆ ವ್ಯಕ್ತಿ ತಕ್ಷಣ ಸಾವನ್ನಪ್ಪುತ್ತಾನೆ. ಸಂಶಯ ಬರದ ಹಾಗೆ ಊಹಾಪೋಹಗಳಿಗೆ ಅವಕಾಶ ನೀಡದ ಹಾಗೆ ಶತ್ರುಗಳನ್ನು ನಿಧಾನವಾಗಿ ಕಾಲಕ್ರಮೇಣ ಕೊಲ್ಲಬೇಕಾದರೆ ಆರ್ಸೆನಿಕ್ ಕಡಿಮೆ ಪ್ರಮಾಣದಲ್ಲಿ ಅನೇಕ ದಿನಗಳ ಕಾಲ ಆಹಾರದಲ್ಲಿ, ಪಾನೀಯಗಳಲ್ಲಿ ಬೆರೆಸಿಕೊಡಬೇಕು. ಶರೀರ ಸೇರಿದ ಆರ್ಸೆನಿಕ್ ನಿಶ್ಶಬ್ದ ಹಂತವಾಗಿ ಕಾರ್ಯನಿರ್ವಹಿಸುತ್ತದೆ. ಉತ್ಸಾಹದ ಬುಗ್ಗೆಯಾಗಿದ್ದ ವ್ಯಕ್ತಿ ಆರ್ಸೆನಿಕ್ ವಿಷಪ್ರಾಶನದಿಂದ ನಿಶಕ್ತಿ, ನಿರಾಸಕ್ತಿಗಳ ಆಗರವಾಗುತ್ತಾನೆ. ಮೈನೊಡಕ, ನಿದ್ರಾಹೀನತೆ, ಅತಿಭೇದಿ, ಕೈಕಾಲುಗಳ ಊತ, ಹೀಗೆ ಹಲವು ರೋಗಗಳಿಗೆ ಅವನು ತುತ್ತಾಗುತ್ತಾನೆ. ಸೀಸವು ನರಮಂಡಲ ಮತ್ತು ಮಾಂಸಖಂಡಗಳ ಮೇಲೂ ದುಷ್ಪರಿಣಾಮ ಬೀರದೆ ಬಿಟ್ಟಿಲ್ಲ. ಪರಿಧಿ ನರಗಳು ಶಿಥಿಲಗೊಳ್ಳುವುದರಿಂದ ಕೈಕಾಲು ಜೋಮ್ ಹಿಡಿಯುವುದು ಸಾಮಾನ್ಯ. ಪರಿಣಾಮವಾಗಿ ಕೈ ಮತ್ತು ಕಾಲುಗಳು ಇಳಿಬೀಳುವವು. ಇದರಿಂದ ಕುಶಲಕರ್ಮಿಗಳ ಕೆಲಸಕ್ಕೆ ಅಡ್ಡಿಯನ್ನುಂಟು ಅಡ್ಡಿಯನ್ನೊಡ್ಡುವವು. ಸಂದು ಸಂದುಗಳಲ್ಲಿ ನೋವು ಕಾಣಿಸಿಕೊಳ್ಳುವುದು, ಮಾಂಸಖಂಡಗಳು ನೋವಿನಿಂದ ನರಳುವುದು, ಪ್ರಯುಕ್ತ ಅಡ್ಡಾಡುವುದಕ್ಕೂ ತೊಂದರೆಯಾಗುವುದು. ಮಕ್ಕಳಲ್ಲಿ ಮೆದುಳು ಪೊರೆಯಂತೆ ಕಾಣಿಸಿಕೊಂಡು ಸಾವು ನೋವುಗಳ ಸರಮಾಲೆಗೆ ಕಾರಣವಾಗಬಹುದು. ರಕ್ತ ಸೇರಿದ ಸೀಸದಿಂದ ಕೆಂಪು ರಕ್ತ ಕಣಗಳು ಹೇರಳವಾಗಿ ಲಯವಾಗುವುದರಿಂದ ಯಕೃತ ಮತ್ತು ಮೂತ್ರಪಿಂಡಗಳ ಮೇಲೆ ಕೆಲಸದ ಒತ್ತಡ ಹೆಚ್ಚಾಗಿ ಅನೇಕ ತೊಡಕು ತೊಂದರೆಗಳು ಹುಟ್ಟಿಕೊಳ್ಳಲು ಕಾರಣವಾಗಬಹುದು. ವೈದ್ಯರನ್ನು ರೋಗ ನಿದಾನದಲ್ಲಿ ವಂಚಿಸುವುದರ ಪ್ರಯುಕ್ತ ರೋಗಿಗಳು ಸದ್ದಿಲ್ಲದೆ ಸಾವನ್ನು ಸ್ವಾಗತಿಸಲು ಸಜ್ಜಾಗುವರು. ಪರಿಹಾರಕ್ಕೆ ಹೀಗೆ ಮಾಡಿ. ಬಣ್ಣ ಬಳಿಯುವ ಕಲಾವಿದರು ಕೆಲಸದ ನಂತರ ಕೈಗಳನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಆಹಾರ ಸೇವಿಸಬೇಕು. ಸಾಕಷ್ಟು ನೀರನ್ನು ಕುಡಿಯಬೇಕು. ಹಾಲನ್ನು ಹೇರಳವಾಗಿ ಸೇವಿಸಬೇಕು. ವೈಯಕ್ತಿಕ ಸ್ವಚ್ಛತೆಯತ್ತ ಗಮನ ಹರಿಸಬೇಕು. ಕಾಲಕಾಲಕ್ಕೆ ವೈದ್ಯರ ಹತ್ತಿರ ಹೋಗಿ ತಮ್ಮ ಉದ್ಯೋಗದ ಹಿನ್ನೆಲೆಯನ್ನು ಹೇಳಿ ತಪಾಸಣೆ ಮಾಡಿಸಿಕೊಳ್ಳಬೇಕು. ಸಾರ್ವಜನಿಕರಿಗೆ ಆರೋಗ್ಯ ಶಿಕ್ಷಣ ನೀಡಬೇಕು. ಇದಕ್ಕಾಗಿ ಲಭ್ಯವಿರುವ ಎಲ್ಲ ಸಮೂಹ ಮಾಧ್ಯಮಗಳನ್ನು ಸಕಾಲದಲ್ಲಿ ಸಮರ್ಪಕವಾಗಿ ಬಳಸಿಕೊಳ್ಳಬೇಕು. ನೀರು ಸಾರ್ವಜನಿಕರಿಗೆ ಸರಬರಾಜು ಮಾಡುವ ಪೂರ್ವದಲ್ಲಿ ಸೂಪರ್ ಕ್ಲೋರಿನೇಷನ್ ಮಾಡಬೇಕು. ನೀರಲ್ಲಿಯ ವಿಷವಸ್ತುಗಳು ಜಾಗತಿಕ ಆರೋಗ್ಯ ಸಂಸ್ಥೆ ನಿಗದಿಪಡಿಸಿದ ಮಿತಿಯಲ್ಲಿರುವಂತೆ ಸಂಬಂಧಪಟ್ಟ ಅಧಿಕಾರಿಗಳು ನೋಡಿಕೊಳ್ಳಬೇಕು. ಇವೆಲ್ಲವುಗಳಿಂದ ವಿಘ್ನಹಾರಕ ತರುವ ವಿಘ್ನಗಳಿಗೆ ಕಡಿವಾಣ ಹಾಕಬಹುದು. ಬಣ್ಣ ಬಣ್ಣದ ಗಣಪಗಳನ್ನು ಮನೆಯಲ್ಲಿ, ಓಣಿಗಳಲ್ಲಿ, ಬೀದಿ ಬೀದಿಗಳಲ್ಲಿ ಪ್ರತಿಷ್ಠಾಪಿಸಿ ಪೂಜೆ ಪುನಸ್ಕಾರ ಮಾಡಿ ಮೈಕಾಸುರನಿಂದ ಸಿಡಿಮದ್ದುಗಳಿಂದ ಶಬ್ದ ಮಾಲಿನ್ಯ ಹೆಚ್ಚಿಸಿ ಗಣಪತಿ ವಿಸರ್ಜನೆ ನಂತರ ನೀರಿನ ನೈರ್ಮಲ್ಯ ಹಾಳು ಮಾಡಿ ಅನಾರೋಗ್ಯ ಆಹ್ವಾನಿಸುವ ಬದಲು ಭಕ್ತಿಯಿಂದ ನೀರಿನ ನೈರ್ಮಲ್ಯ ಹಾಳು ಮಾಡಿ ಅನಾರೋಗ್ಯ ಆಹ್ವಾನಿಸುವ ಬದಲು ಭಕ್ತಿಯಿಂದ ಪರಿಸರ ಸ್ನೇಹಿ ಗಣಪತಿಗಳನ್ನು ಪೂಜಿಸಲು ಇದು ಸಕಾಲ, ಇದು ಇಂದಿನ ಅವಶ್ಯಕತೆ ಕೂಡ ಅನ್ನೋದು ನಮ್ಮ ಈ ಪುಸ್ತಕದ ಲೇಖಕರ ಅಭಿಪ್ರಾಯ. ಧನ್ಯವಾದಗಳು.